ಮಾತರಂ ಸುಜಲಾಂ ಸುಫಲಾಂ ಮಲಯಜ ಶೀತಲಾಂ ಸಸ್ಯಶ್ಯಾಮಲಾಂ ಮಾತರಂ ವಂದೇ ಮಾತರಂ. ರಜೋಪುಲಿತಯಾಮಿ ಪುಲಕುಸುಮಿತ ಸುಮದರ ಶೋಭಿನಿ ಸುಹಾಸಿನಿ ಸುಮಧುರಭಾಷಿಣಿ ಸಕದಾಂ ವರದಾಂ ಮಾತರಂ ವಂದೇ ಮಾತರಂ ವಂದೇ ಮಾತರಂ.
ಈಗ ಸಂತಾಪ ಈಗ ಸಂತಾಪ ಸೂಚನೆ ಏನೆಂದರೆ, ಕರ್ನಾಟಕದ ಮಾಜಿ ಮುಖ್ಯಮಂತ್ರಿಗಳಾದ ರಮೇಶ್ ಪೋಖ್ರಿಯಾಲ್ ಕುಲಕರ್ಣಿ ಎಲ್ಲರೂ ಮೌನಾಚರಣೆ ಮೌನಾಚರಣೆ ಮೌನಾಚರಣೆ. ಈಗ ಚುಕ್ಕೆ ಗುರುತಿನ ಪ್ರಶ್ನೆ ಚುಕ್ಕೆ ಗುರುತಿನ ಪ್ರಶ್ನೆ ನನ್ನ.
ನನ್ನ ಚುಕ್ಕೆ ಗುರುತಿನ ಪ್ರಶ್ನೆ ಗೌರವಾನ್ವಿತ ಶಿಕ್ಷಣ ಮಂತ್ರಿಯವರಿಗೆ. ಸರ್ಕಾರಿ ಶಾಲೆಗೆ ಕೇವಲ ಬಡ ಮಕ್ಕಳು ಮಾತ್ರ ಬರುತ್ತಾರೆ. ಅವರು ಬೆಳಗ್ಗೆ ಶಾಲೆಗೆ ಬರುವಾಗ ಊಟ ಮಾಡಿ ಬಂದಿರುವುದಿಲ್ಲ. ವಿಶೇಷವೇನೆಂದರೆ, ಈಗಾಗಲೇ ತಮಿಳುನಾಡಿನಲ್ಲಿ ಶಾಲೆಗೆ ಬೆಳಗ್ಗೆ ಬಂದ ತಕ್ಷಣ ಉಪಹಾರದ ವ್ಯವಸ್ಥೆ, ಶಾಲೆ ಬಿಟ್ಟು ಹೋಗುವಾಗ ಬಿಸ್ಕಿಟ್ ವ್ಯವಸ್ಥೆ ಜಾರಿಯಲ್ಲಿದೆ. ನೀವು ಕೂಡ ನಮ್ಮ ರಾಜ್ಯದಲ್ಲಿರುವ ಸರ್ಕಾರಿ ಶಾಲೆ ಹಾಗೂ ಅನುದಾನಿತ ಶಾಲೆಯ ಮಕ್ಕಳಿಗೆ ಶಾಲೆಗೆ ಬೆಳಗ್ಗೆ ಬಂದ ತಕ್ಷಣ ಉಪಹಾರದ ವ್ಯವಸ್ಥೆ, ಶಾಲೆ ಬಿಟ್ಟು ಹೋಗುವಾಗ ಬಿಸ್ಕಿಟ್ ವ್ಯವಸ್ಥೆಯನ್ನು ಜಾರಿಗೆ ತರಲೇಬೇಕು. ಜಾರಿಗೆ, ಜಾರಿಗೆ.
ಮಾನ್ಯ ಪ್ರತಿಪಕ್ಷದ ನಾಯಕರೇ, ನೀವು ಒಳ್ಳೆಯ ಪ್ರಶ್ನೆಯನ್ನು ಕೇಳಿದ್ದೀರಾ, ಸಂತೋಷ. ನೀವು ಕೇಳಿದ ಪ್ರಶ್ನೆ ತುಂಬಾ ಒಳ್ಳೆಯದಾಗಿದೆ. ನಾವು ಎಂಟನೇ ನಾವು ನಾವು ಸರ್ಕಾರಿ ಶಾಲೆಯ ಮಕ್ಕಳಿಗೆ ಮತ್ತು ಅನುದಾನಿತ ಶಾಲೆಯ ಮಕ್ಕಳಿಗೆ ಅಜೀಂ ಪ್ರೇಮ್ಜಿ ಅವರ ಫೌಂಡೇಶನ್ ವತಿಯಿಂದ ಶೇಂಗಾ ಚಟ್ನಿ, ಬಾಳೆಹಣ್ಣು, ಮೊಟ್ಟೆ ಸಹ ಕೊಡುತ್ತಿದ್ದೇವೆ. ಅಷ್ಟೇ ಏಕೆ, ಬೆಳಿಗ್ಗೆ ಬಂದ ತಕ್ಷಣ ಉಪಹಾರದ ವ್ಯವಸ್ಥೆ, ಶಾಲೆ ಬಿಟ್ಟು ಹೋಗುವಾಗ ಬಿಸ್ಕಿಟ್ ವ್ಯವಸ್ಥೆಯನ್ನು ನಮ್ಮ ರಾಜ್ಯದಲ್ಲಿ ಜಾರಿಗೆ ತರುತ್ತೇವೆ.
ಬಹಳ ಸಂತೋಷ. ಇದರ ಜೊತೆಗೆ ನೀವು ಸರ್ಕಾರಿ ಶಾಲೆ ಹಾಗೂ ಅನುದಾನಿತ ಶಾಲೆಯ ಎಂಟನೇ ತರಗತಿಯ ಮಕ್ಕಳಿಗೆ ಉಚಿತವಾಗಿ ಸೈಕಲ್ ವಿತರಣೆ ಮಾಡುವುದನ್ನು ನಿಲ್ಲಿಸಿದ್ದೀರಿ. ಅದು ಬೇರೆ ಬೇರೆ ಹಳ್ಳಿಗಳಿಂದ ಬರುವ ಮಕ್ಕಳಿಗೆ ತುಂಬಾ ತೊಂದರೆ ಆಗುತ್ತಿದೆ. ನೀವು ಈ ಕೂಡಲೇ ನಮ್ಮ ರಾಜ್ಯದಲ್ಲಿರುವ ಸರ್ಕಾರಿ ಶಾಲೆ ಹಾಗೂ ಅನುದಾನಿತ ಶಾಲೆಯ ಎಂಟನೇ ತರಗತಿಯ ಮಕ್ಕಳಿಗೆ ಉಚಿತವಾಗಿ ಸೈಕಲ್ ವಿತರಣೆಯನ್ನು ಮಾಡಲೇಬೇಕು. ಉಚಿತವಾಗಿ ಸೈಕಲ್ ವಿತರಣೆಯನ್ನು, ಉಚಿತವಾಗಿ ಸೈಕಲ್ ವಿತರಣೆಯನ್ನು.
ನಾವು ಎಂಟನೇ ತರಗತಿಯ ಮಕ್ಕಳಿಗೆ ಸೈಕಲ್ ವಿತರಣೆ ಮೊದಲು ಮಾಡಿದ್ದೆವು. ಕರೋನಾ ಸೋಂಕು ಬಂದ ಕಾರಣ ಕರೋನಾ ಸೋಂಕು ಬಂದ ಕಾರಣ ಸೈಕಲ್ ವಿತರಣೆ ಮಾಡುವುದನ್ನು ತಾತ್ಕಾಲಿಕವಾಗಿ ನಿಲ್ಲಿಸಿದೆವು. ಮಾನ್ಯ ಸಭಾಧ್ಯಕ್ಷರೇ, ಮಾನ್ಯ ಪ್ರ- ಮಾನ್ಯ ಪ್ರತಿಪಕ್ಷ ನಾಯಕರು, ಈ ಮೂಲಕ ತಿಳಿಸುವುದೇನೆಂದರೆ ನಾವು ನಾವು ಸರ್ಕಾರಿ ಶಾಲೆಯ ಮಕ್ಕಳಿಗೆ ಮತ್ತು ಅನುದಾನಿತ ಶಾಲೆಯ ಮಕ್ಕಳಿಗೆ ಸೈಕಲ್ ವಿತರಣೆ ಮಾಡುತ್ತೇವೆ ಎಂದು ಈ ಮೂಲಕ ಸದನಕ್ಕೆ ತಿಳಿಸುತ್ತೇವೆ.
ಚುಕ್ಕೆ ಗುರುತಿನ ಪ್ರಶ್ನೆ ನೂರ ಎರಡು.
ನನ್ನ ಚುಕ್ಕೆ ಗುರುತಿನ ಪ್ರಶ್ನೆ ಗೌರವಾನ್ವಿತ ಉಪಮುಖ್ಯಮಂತ್ರಿಗಳು. ಈಗಾಗಲೇ ಆಲ್ಮಟ್ಟಿ ಜಲಾಶಯ ಐನೂರ ಹತ್ತೊಂಬತ್ತು ಮೀಟರ್ ಇದೆ. ಇದನ್ನು ಐನೂರ ಇಪ್ಪತ್ನಾಲ್ಕು ಮೀಟರ್ಗೆ ಹೆಚ್ಚಿಸಿದರೆ ಸುಮಾರು ಲಕ್ಷಾಂತರ ರೈತರಿಗೆ ಸಹಾಯವಾಗುತ್ತದೆ. ವಿಜಯಪುರ, ಬಾಗಲಕೋಟೆ ಹಾಗೂ ರಾಯಚೂರು ಜಿಲ್ಲೆಗಳ ಹಳ್ಳಿಗಳಿಗೂ ಕುಡಿಯುವ ನೀರು ದೊರೆಯುತ್ತದೆ. ಆದ್ದರಿಂದ ಆಲ್ಮಟ್ಟಿ ಜಲಾಶಯ ಎತ್ತರವನ್ನು ಹೆಚ್ಚಿಸಲೇಬೇಕು. ಎತ್ತರವನ್ನು ಎತ್ತರವನ್ನು.
ಮಾನ್ಯ ಪ್ರತಿಪಕ್ಷದ ನಾಯಕರೇ, ನಾನು ಕೂಡ ಒಬ್ಬ ರೈತನ ಮಗ. ಹೀಗಾಗಿ ನನಗೂ ತಿಳಿಯುತ್ತೆ ರೈತರ ಕಷ್ಟ. ಸರ್ಕಾರದ ಮೊದಲನೇ ಆದ್ಯತೆ ಇರುವುದೇ ಕೃಷಿ ಕ್ಷೇತ್ರದ ಅಭಿವೃದ್ಧಿ. ಬರಗಾಲದ ನಾಡು ಜಿಲ್ಲೆಗಳಾದ ಯಾದಗಿರಿ, ರಾಯಚೂರು, ಗುಲ್ಬರ್ಗ, ಬಾಗಲಕೋಟೆ ಮತ್ತು ವಿಜಯ ಈ ಪ್ರದೇಶಗಳನ್ನು ನಾವು ಈಗಾಗಲೇ ನೀರಾವರಿ ಯೋಜನೆ ಒಳಪಡಿಸಿದ್ದೇವೆ. ಇದರಿಂದ ಅಲ್ಲಿರುವ ರೈತರಿಗೆ ಹೆಚ್ಚಿನ ಲಾಭ ಮತ್ತು ಸುತ್ತಮುತ್ತಲಿರುವ ಎಲ್ಲಾ ಹಳ್ಳಿಗಳಿಗೆ ಕುಡಿಯುವ ನೀರು ದೊರೆಯುವಂತಾಗುತ್ತದೆ. ಹೀಗಾಗಿ ನಾನು ಈ ಕೂಡಲೇ ಕೇಂದ್ರ ಸರ್ಕಾರ ಜೊತೆ ಮಾತನಾಡಿ ಆಲಮಟ್ಟಿ ಜಲಾಶಯವನ್ನು ಎತ್ತರಕ್ಕೇರಿಸಲು ಪ್ರಾಮಾಣಿಕವಾಗಿ ಪ್ರಯತ್ನಿಸುತ್ತೇನೆ ತಿಳಿಸುತ್ತೇನೆ.
ಚುಕ್ಕೆ ಗುರುತಿನ ಪ್ರಶ್ನೆ ನೂರ ಮೂರು.
ನನ್ನ ಚುಕ್ಕೆ ಗುರುತಿನ ಪ್ರಶ್ನೆ ಗೌರವಾನ್ವಿತ ಆರೋಗ್ಯ ಸಚಿವರಿಗೆ. ನಾವು ಒಂದು ಬೈಕ್ ತೊಗೊಂಡ್ರೆ ಅದಕ್ಕೆ ಇನ್ಸೂರೆನ್ಸ್ ಇರುತ್ತೆ, ಒಂದು ಕಾರ್ ತೊಗೊಂಡ್ರೆ ಅದಕ್ಕೆ ಇನ್ಸೂರೆನ್ಸ್ ಇರುತ್ತೆ, ಎಲ್ಲ ವಾಹನಗಳಿಗೂ ಇನ್ಸೂರೆನ್ಸ್ ಇರುತ್ತೆ ಕಣ್ರಿ. ಅಷ್ಟೇ ಏಕೆ, ಈಗಾಗಲೇ ನಮ್ಮ ಮನೆಯಲ್ಲಿ ಎರಡು ಕರುಗಳು ಮತ್ತು ಒಂದು ಮೇಕೆ ಕೂಡ ಇನ್ಸೂರೆನ್ಸ್ ಇದೆ. ನಮ್ಮ ಮನೆಯಲ್ಲಿ ಅಷ್ಟೇ ಏಕೆ, ನಮ್ಮ ದೇಶದಲ್ಲೇ ಎಲ್ಲ ಪ್ರಾಣಿಗಳಿಗೂ ಇನ್ಸೂರೆನ್ಸ್ ಇದೆ. ಆದರೆ ಸರ್ಕಾರಿ ಶಾಲೆಯಲ್ಲಿ ಮತ್ತು ಅನುದಾನಿತ ಶಾಲೆಯಲ್ಲಿ ಓದುತ್ತಿರುವ ಬಡ ಮಕ್ಕಳಿಗೆ ಯಾಕೆ ಇನ್ಸೂರೆನ್ಸ್ ಇಲ್ಲ? ಒಂದು ವೇಳೆ ಆ ಶಾಲೆಯಲ್ಲಿ ಓದುತ್ತಿರುವ ಬಡ ಮಕ್ಕಳು ರಸ್ತೆ ದಾಟುವ ಸಂದರ್ಭದಲ್ಲಿ ಆ ಮಕ್ಕಳಿಗೆ ರಸ್ತೆ ಅಪಘಾತವಾಗಿ ಅವರಿಗೆ ತೀವ್ರವಾಗಿ ಅನಾರೋಗ್ಯ ಉಂಟಾಗಬಹುದು. ಆ ಸಂದರ್ಭದಲ್ಲಿ ಆ ಬಡ ಕುಟುಂಬ ನೇರವಾಗಿ ಸರ್ಕಾರಿ ಆಸ್ಪತ್ರೆಗೆ ಕರೆದೊಯ್ತಾರೆ. ಆ ಸರ್ಕಾರಿ ಆಸ್ಪತ್ರೆಯಲ್ಲಿ ಆ ಚಿಕಿತ್ಸೆಗೆ ಬೇಕಾದ ಉಪಕರಣಗಳು ಇಲ್ಲದಿರುವ ಕಾರಣ ಆ ಸರ್ಕಾರಿ ಆಸ್ಪತ್ರೆಯ ವೈದ್ಯರು ನೇರವಾಗಿ ಖಾಸಗಿ ಆಸ್ಪತ್ರೆಗೆ ಕಳಿಸುತ್ತಾರೆ. ಖಾಸಗಿ ಆಸ್ಪತ್ರೆ ಎಂದಾಗ ಅಲ್ಲಿ ಹಣವನ್ನು ಕಂತು ಕಂತಿನಂತೆ ಭರಿಸಬೇಕಾದ ಪರಿಸ್ಥಿತಿ ಇದೆ. ಅದು ನಿಮಗೆ ತಿಳಿದ ವಿಚಾರವೇ. ಮತ್ತು ಆ ಖಾಸಗಿ ಆಸ್ಪತ್ರೆಯಲ್ಲಿ ಯಾವುದೇ ಉಚಿತ ತಪಾಸಣೆ ಇರುವುದಿಲ್ಲ. ಆ ಸಂದರ್ಭದಲ್ಲಿ ಆ ಬಡ ಕುಟುಂಬ ಏನು ಮಾಡಬೇಕು? ಅದಕ್ಕಾಗಿ ಏನು ಎಲ್ಲ ಬಡ ಮಕ್ಕಳಿಗಾಗಿ ಜೀವ ವಿಮೆ ಅಂದ್ರೆ ಇನ್ಸೂರೆನ್ಸ್ ಯೋಜನೆಯನ್ನು ಜಾರಿಗೆ ತಂದಾಗ ಆ ಬಡ ಕುಟುಂಬಕ್ಕೆ ಅನುಕೂಲವಾಗುತ್ತದೆ. ಆದ್ದರಿಂದ ನೀವು ಎಲ್ಲ ಶಾಲಾ ಮಕ್ಕಳಿಗೆ ಇನ್ಸೂರೆನ್ಸ್ ಯೋಜನೆಯನ್ನು ಜಾರಿಗೆ ಜಾರಿಗೆ.
ಮಾನ್ಯ ಪ್ರತಿಪಕ್ಷದ ನಾಯಕರೇ, ಒಳ್ಳೆಯ ಪ್ರಶ್ನೆ ಕೇಳಿದರೆ ಸಂತೋಷ. ನಮ್ಮ ಸರ್ಕಾರ ಇರುವುದೇ ಬಡ ಮಕ್ಕಳ ಕಲ್ಯಾಣಕ್ಕಾಗಿಯೇ. ನಮ್ಮ ದೇಶದಲ್ಲಿಯೇ ಪ್ರಪ್ರಥಮ ಬಾರಿಗೆ ವಿಜಯಪುರದ ಜನಪ್ರಿಯ ಶಾಸಕರಾದ ಬಸವನಗೌಡ ಪಾಟೀಲ್ ಯತ್ನಾಳರವರು ಕಳೆದ ವಾರವೇ ತಮ್ಮ ಸಿದ್ಧಸಿರಿ ಸೌಹಾರ್ದ ಬ್ಯಾಂಕ್ ಹಾಗೂ ಎಸ್ ಬಿ ಐ ಬ್ಯಾಂಕ್ ಸಹಯೋಗದೊಂದಿಗೆ ವಿಜಯಪುರ ತಾಲೂಕಿನ ಎಲ್ಲಾ ಶಾಲಾ ಮಕ್ಕಳಿಗೆ ಗುಂಪು ವಿಮಾ ಯೋಜನೆಯನ್ನು ಜಾರಿಗೆ ತಂದಿದ್ದಾರೆ. ಇದರ ಅನ್ವಯವಾಗಿ ಶಾಲಾ ಮಕ್ಕಳಿಗೆ ಅಪಘಾತವಾದರೆ ಮತ್ತು ವಿದ್ಯುತ್ ಶಾಕ್ ಹಾಗೂ ಹಾವು ಕಡಿತ ಮುಂತಾದ ತೊಂದರೆಗಳಿಂದಾಗಿ ಸಾವಿಗೀಡಾದರೆ ಅವರ ಕುಟುಂಬಕ್ಕೆ ಎರಡು ಲಕ್ಷ ಪರಿಹಾರ ಹಾಗೂ ವಾಹ ಗಂಭೀರವಾಗಿ ಗಾಯಗೊಂಡರೆ ಅವರ ಚಿಕಿತ್ಸೆಗೆ ಒಂದು ಲಕ್ಷ ಸಿಗುವ ಯೋಜನೆಯನ್ನು ಕಲ್ಪಿಸಿಕೊಟ್ಟಿದ್ದಾರೆ. ಇದರ ಈ ಯೋಜನೆಯನ್ನು ಪರಿಶೀಲಿಸಿ ಮಾನ್ಯ ಸಭಾಧ್ಯಕ್ಷ ರಾಜ್ಯದಾದ್ಯಂತ ಎಂದು ಈ ಮೂಲಕ ಸದನಕ್ಕೆ ತಿಳಿಸುತ್ತೇನೆ.
ಚುಕ್ಕೆ ಗುರುತಿನ ಪ್ರಶ್ನೆ ನೂರ ನಾಲ್ಕು.
ನನ್ನ ಚುಕ್ಕೆ ಗುರುತಿನ ಪ್ರಶ್ನೆ ಗೌರವಾನ್ವಿತ ಸಾರಿಗೆ ಮಂತ್ರಿಯವರಿಗೆ. ನಮ್ಮ ಚಡಚಣ ತಾಲೂಕು ವಿಜಯಪುರ ಜಿಲ್ಲೆಯ ಹಿಂದುಳಿದ ತಾಲೂಕು ಎಂಬ ಹಣೆಪಟ್ಟಿ ಪಡೆದಿರುವುದು ನಮ್ಮ ದೌರ್ಬಲ್ಯವಾಗಿದೆ. ಚಡಚಣ ತಾಲೂಕು ಮಾಡಿ ಐದು ವರ್ಷ ಕಳೆದಿದೆ. ಆದರೆ ಇಲ್ಲಿವರೆಗೂ ಕೂಡ ಸಾರ್ವಜನಿಕ ಅಲೆದಾಟ ಗೋಳಾಟ ಮಾತ್ರ ನಿಂತಿಲ್ಲ. ಚಡಚಣ ತಾಲೂಕು ಆಶ್ರಯಿಸಿರುವ ಐವತ್ತಕ್ಕೂ ಹೆಚ್ಚು ಹಳ್ಳಿಗಳ ಗ್ರಾಮಸ್ಥರು ಹಾಗೂ ವಿದ್ಯಾರ್ಥಿಗಳಿಗೆ ಸರಿಯಾದ ಬಸ್ಗಳ ವ್ಯವಸ್ಥೆ ಇಲ್ಲ. ಹಾಗೂ ವಿವಿಧ ಕೆಲಸಗಳಿಗೆ ಇಂಡಿಯಾಗ ವಿಜಯಪುರಕ್ಕೆ ಕಚೇರಿ ಕೆಲಸಕ್ಕೆ ಅಲೆದಾಡ್ತಿರುವುದು ಕಂಡು ಬರ್ತದೆ. ಆದ್ದರಿಂದ ಈ ಕೂಡಲೇ ಸರ್ಕಾರ ಚಡಚಣ ತಾಲೂಕಿಗೆ ಬಸ್ ಡಿಪೋ, ಮಿನಿ ವಿಧಾನಸೌಧ ಹಾಗೂ ಕೋರ್ಟ್ ಮುಂತಾದ ವ್ಯವಸ್ಥೆಗಳನ್ನು ಕಲ್ಪಿಸಿಕೊಟ್ಟು ಅಲ್ಲಿನ ಜನರಿಗೆ ಅನುಕೂಲ ಮಾಡಬೇಕೆಂದು ಈ ಮೂಲಕ ಸರ್ಕಾರಕ್ಕೆ ಒತ್ತಾಯ ಮಾಡುತ್ತೇನೆ. ಚಡಚಣ ಬಸ್ ಡಿಪೋ ಜಾರಿಗೆ, ಚಡಚಣಕ್ಕೆ ಮಿನಿ ವಿಧಾನಸೌಧ, ಚಡಚಣಕ್ಕೆ ಕೋರ್ಟ್.
ನಾಯಕರೇ, ನಾವು ಯಾವಾಗಲೂ ಅಭಿವೃದ್ಧಿಯ ಕಡೆಗೆ ಇರುವ ಸರ್ಕಾರ. ಬಡವರ ಕಲ್ಯಾಣ, ರಕ್ಷಣೆ ಜನರಿಂದ ತಮ್ಮ ಬೇಡಿಕೆ ಮಿನಿ ವಿಧಾನಸೌಧ ಜಾರಿ.
ಮಾನ್ಯ ಪ್ರತಿಪಕ್ಷದ ನಾಯಕರೇ, ನಮ್ಮ ಸರ್ಕಾರ ಯಾವಾಗಲೂ ಅಭಿವೃದ್ಧಿ ಕಡೆಗೆ ಇರುವ ಸರ್ಕಾರ. ಬಡವರ ಕಲ್ಯಾಣ, ಅಲ್ಪಸಂಖ್ಯಾತರ ರಕ್ಷಣೆ ಹಾಗೂ ಸಮಾಜದ ಒಳಿತಿಗಾಗಿ ಶ್ರಮಿಸುವ ಜನಪರ ಇರುವ ಸರ್ಕಾರ. ಆದ್ದರಿಂದ ತಮ್ಮ ಬೇಡಿಕೆಯಂತೆ ಚಡಚಣ ತಾಲೂಕಿಗೆ ಬಸ್ ಡಿಪೋ, ಮಿನಿ ವಿಧಾನಸೌಧ ಹಾಗೂ ಕೋರ್ಟನ್ನು ಇದೇ ವರ್ಷ ಜಾರಿಗೆ ತರುತ್ತೇನೆ ಎಂದು ಈ ಮೂಲಕ ಸದನಕ್ಕೆ ತಿಳಿಸುತ್ತೇನೆ.
ನನ್ನ ಚುಕ್ಕೆಯ ಗುರುತಿನ ಪ್ರಶ್ನೆ ಗೌರವಾನ್ವಿತ ಮುಖ್ಯಮಂತ್ರಿಗಳಿಗೆ. ವಿಜಯಪುರ ಹಾಗೂ ಬಾಗಲಕೋಟೆ ಜಿಲ್ಲೆಯಿಂದ ಲಕ್ಷಾಂತರ ಭಕ್ತರು ಆರಾಧ್ಯ ದೇವರಾದ ಪಂಡರಪುರದ ವಿಠಲನ ದರ್ಶನಕ್ಕೆ ಹೋಗುತ್ತಾರೆ. ಆದರೆ ಅವರಿಗೆ ಸರಿಯಾದ ಬಸ್ಸಿನ ವ್ಯವಸ್ಥೆ ಇಲ್ಲ. ಆದ್ದರಿಂದ ತಾವು ವಿಜಯಪುರ ಚಡಚಣ ಮಾರ್ಗವಾಗಿ ಪಂಡರಾಪುರಕ್ಕೆ ರೈಲಿನ ಸಂಚಾರದ ವ್ಯವಸ್ಥೆ ಕಲ್ಪಿಸಿಕೊಟ್ಟರೆ ತಮಗೆ ಪುಣ್ಯ ಬರುತ್ತದೆ. ಅಷ್ಟೇ ಅಲ್ಲ ಸ್ವಾಮಿ, ನೀವೇ ಐದು ವರ್ಷ ಮುಖ್ಯಮಂತ್ರಿಗಳಾಗಿ ಮುಂದುವರಿಯುತ್ತೀರಿ. ಆದಷ್ಟು ಬೇಗನೆ ಭಕ್ತರ ಕೋರಿಕೆಯಂತೆ ರೈಲಿನ ಸಂಚಾರದ ವ್ಯವಸ್ಥೆ ಆರಂಭಿಸಲೇಬೇಕು. ಪಂಡರಾಪುರಕ್ಕೆ ರೈಲಿನ ಸಂಚಾರದ ವ್ಯವಸ್ಥೆ, ಪಂಡರಾಪುರಕ್ಕೆ ರೈಲಿನ ಸಂಚಾರದ ವ್ಯವಸ್ಥೆ.
ನಾನು ಕೂಡ ಒಬ್ಬ ಪಂಡ ನಾನು ಕೂಡ ಪಂಡರಾಪುರದ ವಿಠಲನ ಭಕ್ತನಾಗಿದ್ದೇನೆ. ಹಾಗಾಗಿ ಆದಷ್ಟು ಬೇಗನೆ ಕೇಂದ್ರ ಸರ್ಕಾರದ ಜೊತೆ ಮಾತನಾಡಿ ವಿಜಯಪುರ ಚಡಚಣ ಮಾರ್ಗವಾಗಿ ಪಂಡರಾಪುರಕ್ಕೆ ರೈಲಿನ ವ್ಯವಸ್ಥೆಯನ್ನು ಆದಷ್ಟು ಶೀಘ್ರದಲ್ಲಿಯೇ ಮಾಡುತ್ತೇನೆಂದು ಈ ಮೂಲಕ ಸದನಕ್ಕೆ ತಿಳಿಸುತ್ತೇನೆ.
ನನ್ನ ಚುಕ್ಕೆ ಗುರುತಿನ ಪ್ರಶ್ನೆ ಗೌರವಾನ್ವಿತ ಗೃಹ ಮಂತ್ರಿಯವರಿಗೆ. ನಮ್ಮ ಬೆಳಗಾವಿಯಲ್ಲಿ ಸುವರ್ಣಸೌಧ ಕಟ್ಟಿಸಿರುವುದೇ ಉತ್ತರ ಕರ್ನಾಟಕದ ಅಭಿವೃದ್ಧಿಗಾಗಿ. ನಮ್ಮ ಉತ್ತರ ಭಾಗದ ಅನೇಕ ಹಳ್ಳಿಗಳಲ್ಲಿ ಸರಿಯಾದ ರಸ್ತೆಗಳ ವ್ಯವಸ್ಥೆ ಇಲ್ಲ, ಶೌಚಾಲಯಗಳ ವ್ಯವಸ್ಥೆ ಇಲ್ಲ, ಕುಡಿಯುವ ನೀರಿನ ವ್ಯವಸ್ಥೆಯೂ ಸಹ ಇಲ್ಲ, ಹಾಗೆ ಹಾಗೆ ವಿದ್ಯುತ್ ವ್ಯವಸ್ಥೆಯೂ ಸಹ ಇಲ್ಲ. ಅಷ್ಟೇ ಏಕೆ, ಅಲ್ಲಿರುವ ಜನರಿಗೆ ಇರಲು ಮನೆಗಳು ಸಹ ಇಲ್ಲ. ಈ ಎಲ್ಲಾ ಮೂಲ ಸೌಕರ್ಯಗಳು ಸರ್ಕಾರ ಜಾರಿಗೆ ತರಲೇಬೇಕು. ಈ ಎಲ್ಲಾ ಮೂಲ ಸೌಕರ್ಯಗಳನ್ನು ಈ ಎಲ್ಲಾ ಮೂಲ ಸೌಕರ್ಯಗಳನ್ನು.
ಮಾನ್ಯ ಪ್ರತಿಪಕ್ಷದ ನಾಯಕರೇ, ನೀವು ಒಳ್ಳೆಯ ಪ್ರಶ್ನೆ ಕೇಳಿದ್ದೀರಿ, ಬಹಳ ಸಂತೋಷ. ನಮ್ಮ ಸರ್ಕಾರ ಯಾವಾಗಲೂ ಬಡವರ ಕಲ್ಯಾಣಕ್ಕಾಗಿ ಇದೆ. ನಾವು ಈಗಾಗಲೇ ಎಲ್ಲ ಹಳ್ಳಿಗಳಿಗೆ ಮನೆಗೊಂದು ಶೌಚಾಲಯ ಹಾಗೂ ಪ್ರಧಾನಮಂತ್ರಿ ಗ್ರಾಮ ಸಡಕ ಯೋಜನೆಯನ್ನು ಹಳ್ಳಿಗಳಿಗೆ ಎಲ್ಲ ಋತುಮಾನಗಳಲ್ಲಿ ರಸ್ತೆ ಸಂಪರ್ಕವನ್ನು ಒದಗಿಸಲು ತಯಾರಿ ಮಾಡಿಕೊಳ್ಳಲಾಗುತ್ತದೆ. ಆದಷ್ಟು ಶೀಘ್ರದಲ್ಲಿ ಈ ಯೋಜನೆ ಜಾರಿಗೆ ತರುತ್ತೇವೆ.
ನನ್ನ ಚುಕ್ಕೆ ಗುರುತಿನ ಪ್ರಶ್ನೆ ಗೌರವಾನ್ವಿತ ಉಪಮುಖ್ಯಮಂತ್ರಿಗಳಿಗೆ. ಗಡಿನಾಡ ಕಾಶಿ ನಮ್ಮ ಸಂಗಮೇಶ್ವರ ಶಿಕ್ಷಣ ಸಂಸ್ಥೆ. ಇಲ್ಲಿ ಸಾವಿರಾರು ವಿದ್ಯಾರ್ಥಿಗಳಿಗೆ ಶಿಕ್ಷಣ ಕ್ರಾಂತಿ ನಡೆಯುತ್ತಿದೆ. ಇಲ್ಲಿ ಅರಳಿದ ಹೂಗಳು ನಾಡಿನಲ್ಲೆಲ್ಲ ಸುಗಂಧ ಸೂಸುತ್ತಿವೆ. ಆದ್ದರಿಂದ ಸರ್ಕಾರ ನಮ್ಮ ಸಂಸ್ಥೆಗೆ ಒಂದು ಸಭಾಂಗಣ ವೇದಿಕೆ ಹಾಗೂ ಕ್ರೀಡಾ ತರಬೇತಿ ಕೇಂದ್ರಗಳನ್ನು ನಿರ್ಮಾಣ ಮಾಡಿಕೊಳ್ಳಬೇಕು. ಈ ಆ ಮೂಲಕ ಮುದ್ದು ವಿದ್ಯಾರ್ಥಿಗಳ ಬಾಳನ್ನು ಬೆಳೆಸಬೇಕೆಂದು ಕೇಳಿಕೊಳ್ಳುತ್ತೇನೆ.
ನಡೆದಾಡುವ ದೇವರು ಶ್ರೀ ಸಿದ್ದೇಶ್ವರ ಮಹಾಸ್ವಾಮಿಗಳು ಕಲಿತಂತ ಶಾಲೆ ಇದಾಗಿದೆ. ಹೀಗಾಗಿ ನಾನು ಶ್ರೀ ಸಂಗಮೇಶ್ವರ ಶಿಕ್ಷಣ ಸಂಸ್ಥೆಯ ಬೇಡಿಕೆಗಳನ್ನು ತಕ್ಷಣವೇ ಜಾರಿಗೆಗೊಳಿಸುತ್ತೇನೆ.
ಜನರಿಂದ
ನೀವು ಜನರಿಂದ ಆಯ್ಕೆಯಾದ ಜನಪ್ರತಿನಿಧಿಗಳು. ನೀವು ಜನರ ಸಮಸ್ಯೆಗಳನ್ನು ಬಗೆಹರಿಸಬೇಕಾದವರು. ನೀವೇ ಸದನಕ್ಕೆ ಸರಿಯಾದ ಸಮಯಕ್ಕೆ ಆಗಮಿಸಲೇ ಇಲ್ಲದಿದ್ದರೆ ಜನರ ಸಮಸ್ಯೆಗಳನ್ನು ಹೇಗೆ ಬಗೆಹರಿಸುವಿರಿ? ಇದಕ್ಕೋಸ್ಕರ ಸದನಕ್ಕೆ ನೀವು ಸರಿಯಾದ ಸಮಯಕ್ಕೆ ಆಗಮಿಸಲೇಬೇಕು. ಸದನವೀಗ ಎರಡು ಗಂಟೆ ಮುಂದೂಡಿಸಲಾಗಿದೆ.